ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ರಿವ್ಯೂ ಕೊಡ್ತಿರುವಂಥ ಪುಸ್ತಕ ಎಸ್ ಎಲ್ ಭೈರಪ್ಪ ಅವರ ವಂಶವೃಕ್ಷ. ಒಂದು ಸಂದರ್ಭದಲ್ಲಿ ಭೈರಪ್ಪನವರು ಈ ರೀತಿಯಾಗಿ ಹೇಳ್ತಾರೆ, ವಂಶವೃಕ್ಷ ಭೈರಪ್ಪನನ್ನು ಸೃಷ್ಟಿ ಮಾಡಿತು, ಭೈರಪ್ಪನನ್ನು ಸಂಪೂರ್ಣ ಸಾಹಿತ್ಯದ ಕಡೆ ತಿರುಗುವಂತೆ ಮಾಡಿದ್ದು ವಂಶವೃಕ್ಷ ಅಂತ. ವಂಶವೃಕ್ಷಕ್ಕೂ ಮೊದಲು ಪ್ರಕಟವಾಗಿದ್ದ ದೂರ ಸರಿದರು ಕಾದಂಬರಿಯನ್ನು ಅದಾಗಲೇ ಓದಿದ್ದ ನನಗೆ ಭೈರಪ್ಪನವರ ಆ ಹೇಳಿಕೆಯಿಂದ ಆಶ್ಚರ್ಯವಾಯಿತು. ಭಾವುಕತೆ ಮತ್ತು ವಿಚಾರಗಳ ತಿಕ್ಕಾಟವನ್ನು ಶೋಧಿಸುವ ಅದ್ಭುತ ಕಾದಂಬರಿ ದೂರ ಸರಿದರು. ಇವತ್ತಿಗೂ ಅದು ನನ್ನ ನೆಚ್ಚಿನ ಕೃತಿ ಮತ್ತು ನಿರಂತರವಾಗಿ ಕಾಡುವ ಕೃತಿ. ದೂರ ಸರಿದರು ಸೇರಿದಂತೆ ಒಟ್ಟು ಆರು ಕಾದಂಬರಿಗಳನ್ನು ವಂಶವೃಕ್ಷಕ್ಕೂ ಮುನ್ನ ಸೃಷ್ಟಿಸಿದ ಭೈರಪ್ಪನವರು ವಂಶವೃಕ್ಷವೇ ನನ್ನ ನಿಜವಾದ ಸಂಪೂರ್ಣ ಸಾಹಿತ್ಯ ಸೃಷ್ಟಿ ಅಂದಿದ್ಯಾಕೆ? ತಡ ಮಾಡದೆ ರಿವ್ಯೂ ಮಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಮಾನವ ಬದುಕಿನ ಸೂಕ್ಷ್ಮ ವಿಷಯಗಳಾದ ಧರ್ಮ, ವಿವಾಹ, ಸಂತಾನ, ವೈಧವ್ಯ, ದ್ವಿಪತ್ನಿ ಸಂಪ್ರದಾಯ ಮತ್ತು ಇನ್ನು ಹಲವು ಸಾಮಾಜಿಕ ಕಟ್ಟುಪಾಡುಗಳನ್ನು ನಿಖರವಾದ ವೈಚಾರಿಕ ಮತ್ತು ತಾತ್ವಿಕ ನೆಲೆಯಲ್ಲಿ ಭಾವನಾತ್ಮಕತೆಯಿಂದ ಶೋಧಿಸುವ ಅತ್ಯುನ್ನತ ಕೃತಿ ವಂಶವೃಕ್ಷ. ಯಾವುದೇ ಸಾಮಾಜಿಕ ಕಾದಂಬರಿಗಳದ್ದು ಒಂದು ಆಯಾಮವಾದರೆ ವಂಶವೃಕ್ಷದ್ದೇ ಒಂದು ಆಯಾಮ. ಸಮಾಜದಲ್ಲಿ ತಲತಲಾಂತರದಿಂದ ಬಂದ ಎಷ್ಟೋ ಪದ್ಧತಿಗಳನ್ನು ತಪ್ಪ ಸರಿನಾ ಅಂತ ವಾಚಕ ವೃಂದದ ಮುಂದಿಟ್ಟು ತಾತ್ವಿಕ ಚಿಂತನೆಗೆ ಭೈರಪ್ಪನವರು ನಮ್ಮನ್ನು ದೂಡ್ತಾರೆ. ಕುಲ, ಗೋತ್ರ, ವಂಶಾವಳಿ ಅಂತ ಬೀಗೋ ನಾವು ನಮ್ಮ ಪೂರ್ವಿಕರು ಯಾರು, ನಮ್ಮ ಕುಲದ ಮೂಲ ಯಾವುದು, ಪರಜಾತಿಯ ಸಂಬಂಧಗಳು ಮಿಲನವಾಗದೆ ವಂಶಾವಳಿ ಪರಿಶುದ್ಧವಾಗಿದೆಯಾ? ಹಾಗಾದರೆ ಮಡಿ ಮೈಲಿಗೆ ವಂಶ ರಕ್ಷಣೆಯ ಅರ್ಥ ಏನು? ಒಬ್ಬ ವಿಧವೆಯು ಪರಕುಟುಂಬಕ್ಕೆ ಸೇರಿ ಆ ವಂಶವನ್ನು ಬೆಳಗಬಹುದಾ? ಕುಟುಂಬದ ಹಿತಾಸಕ್ತಿ ಎದುರು ವೈಯಕ್ತಿಕ ಹಿತಾಸಕ್ತಿ ಸಂಕುಚಿತವಾಗತ್ತಾ? ಹೀಗೆ ನಾನಾ ಸ್ತರಗಳ ಪ್ರಶ್ನಾವಳಿಗಳು ತೆರೆದುಕೊಳ್ಳುತ್ತವೆ. ಹಾಗೂ ಎಂದಿನಂತೆ ಭೈರಪ್ಪನವರ ಪಾತ್ರಗಳ ಚಿಂತನೆ ಹಾಗೂ ಅಗಾಧತೆ ಮಹತ್ತರವಾಗಿ ಮೂಡಿಬಂದಿದೆ. ಕಾತ್ಯಾಯಿನಿ, ಕರುಣ, ರಾಯರು, ಶ್ರೋತ್ರಿ, ರಾಜ, ನಾಗಲಕ್ಷ್ಮಿ ಹೀಗೆ ಇದರಲ್ಲಿ ಬರುವ ಹೆಚ್ಚಿನ ಪಾತ್ರಗಳಿಗಿರುವ ಗಟ್ಟಿಕತೆ ಒಂದೊಂದು ಪಾತ್ರಗಳನ್ನು ಒಂದೊಂದು ಮನೋಭಾವವಾಗಿ ತೋರಿಸುತ್ತಾ ಹೋಗುತ್ತೆ. ಅವರವರ ಕತೆಗಳು ನಮ್ಮ ಯೋಚನೆಗಳಿಂದ ವಿಭಿನ್ನವಾಗಿ ಕಾಣುತ್ತೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಅಗತ್ಯ, ಯಾವುದು ಅನಗತ್ಯವೆಂದು ನಿರ್ಧರಿಸೋಕೆ ವಿಚಾರಗಳು ಮತ್ತು ಜ್ಞಾನ ಎಷ್ಟು ಬೇಕೋ ಅಷ್ಟೇ ದೃಷ್ಟಿಕೋನ ಮುಖ್ಯವೆನ್ನೋ ಹಾಗೆ ಇಲ್ಲಿನ ಪಾತ್ರಗಳ ಜೊತೆ ಬೆರೆತಾಗ ಓದುಗರ ನಿರ್ಧಾರ ಮತ್ತು ಅಭಿಪ್ರಾಯಗಳು ಬದಲಾಗುತ್ತದೆ. ಭೈರಪ್ಪನವರ ವಿಶೇಷವೇ ಹಾಗೆ, ಎಲ್ಲೂ ತಮ್ಮ ನಿರ್ಧಾರಗಳನ್ನು ಎದೆ ಮೇಲೆ ಹೇರೋ ಪ್ರಯತ್ನ ಮಾಡದೆ ಓದುಗರನ್ನು ಯೋಚಿಸುವಂತೆ ಮಾಡೋದು. ಸಾಮಾನ್ಯವಾಗಿ ಅವರ ಕಾದಂಬರಿಗಳು ನನ್ನಂತಹ ಸಾಮಾನ್ಯ ಓದುಗರನ್ನು ತೃಪ್ತಿಗೊಳಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದರೆ ವಂಶವೃಕ್ಷ ಬರೀ ತೃಪ್ತ ಭಾವವನ್ನು ಮಾತ್ರವಲ್ಲ, ಓದಿನ ಪೂರ್ಣ ಭಾವವನ್ನು ಮೂಡಿಸುತ್ತೆ. ಕೇವಲ ಮೂವತ್ತೊಂದು ದಿನಗಳಲ್ಲಿ ಒಂದು ಕೃತಿ ರಚನೆ ಮಾಡಿ ಊಹೆಗೂ ಮೀರಿದ ಪಾತ್ರಗಳನ್ನು ರಚಿಸಿ ಕೃತಿ ಸೃಷ್ಟಿಸಿದ್ದಾರೆ ಅಂದರೆ ವಿಸ್ಮಯವಾಗುತ್ತೆ. ಇಲ್ಲಿ ನನಗೆ ಸರಿ ಅನಿಸಿದ್ದು ನಿಮಗೆ ತಪ್ಪನ್ಸ್ಬಹುದು. ಆದರೆ ಇಬ್ಬರ ತರ್ಕವು ಸರಿಯಾಗಿದ್ದರೆ ಜೀವನದ ಸೂಕ್ಷ್ಮ ವಿಷಯಗಳಾಗುವ ದ್ವಿಪತ್ನಿತ್ವ, ಸಾಮಾಜಿಕ ಸಮಸ್ಯೆಗಳು, ವಿಧವಾ ಪುನರ್ವಿವಾಹ, ಸಂಸ್ಕೃತಿ, ಪ್ರೀತಿ, ಜೀವನ, ಅಗಲುವಿಕೆ, ಧರ್ಮ, ಬುದ್ಧಿ, ಸಂತಾನ, ವಂಶವೃಕ್ಷ ಹೀಗೆ ಎಲ್ಲ ಪದರಗಳಲ್ಲಿ ಎಲ್ಲರ ಅಭಿಪ್ರಾಯ ಬದಲಾದಾಗ ಎಲ್ಲರಿಗೂ ಸರಿಯಾವುದು ಅಂತ ಹೇಳೋದು ಕಷ್ಟ. ಇಂತಹ ವಿಷಯಗಳ ಮೇಲೆ ಯೋಚನೆಗೊಳಪಡಿಸುವ ಕೃತಿ ವಂಶವೃಕ್ಷ.
ಈ ಕಾದಂಬರಿಯನ್ನು ಓದಿ ಮುಗಿಸಿದ ಮೇಲೆ ಒಮ್ಮೆ ಮೌನದಲ್ಲಿ ಕೂತು ಬದುಕಿನ ನಿರ್ಧಾರಗಳನ್ನು ವಿಶ್ಲೇಷಿಸುವ ಮನಸ್ಸು ಬರೋದು ಖಂಡಿತ. ಉತ್ತಮವಾದ ಪುಸ್ತಕ, ಸೂಕ್ಷ್ಮವಾದ ಎಳೆ, ಅದರಲ್ಲೂ ಕೊನೆಯ ನೂರು ಹಾಳೆಗಳು ನನ್ನ ನಂಬಿಕೆಗೆ ಕನ್ನಡಿ ಹಿಡಿದ ಹಾಗಿದೆ. ಬದುಕಿನ ಬೇರುಗಳನ್ನು ಅನ್ವೇಷಿಸುವ ಈ ಕೃತಿಯು ಓದುವಾಗ ಕೊಡುವ ಆನಂದ, ಮನಸ್ಸಿನೊಳಗೆ ಸೃಷ್ಟಿಯಾಗುವ ದ್ವಂದ್ವ ಮತ್ತು ಜಿಜ್ಞಾಸೆಗಳು ಅವರ್ಣನೀಯ. ಶಬ್ದವನ್ನೂ ಮೀರಿಸುವ ಆ ಅವರ್ಣನೀಯ ಅನುಭವವನ್ನು ಓದಿಯೇ ಪಡೆಯಬೇಕು. ಹೀಗಿತ್ತು ನಮ್ಮ ವಂಶವೃಕ್ಷ ಪುಸ್ತಕದ ರಿವ್ಯೂ. ಇದೇ ರೀತಿ ಮತ್ತಷ್ಟು ಪುಸ್ತಕದ ರಿವ್ಯೂ ಬೇಕಂದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಮುಂದಿನ ಪುಸ್ತಕದೊಂದಿಗೆ. ನಮಸ್ಕಾರ.
La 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 la.